ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ತೀನಿ. ಇವತ್ತು ರವಿವಾರ, ಟೈಮ್ ಆಗೈತಿ ಕರೆಕ್ಟ್ 9:30. ಈಗ ಲಾಗ್ ಚಾಲು ಮಾಡ್ಕೊಂಡೀನಿ. ಬೆಳಗಿನ ಮಾಮೂಲಿ ಎಲ್ಲ ಕೆಲಸ ಅದೆಲ್ಲ ಆಯಿತು. ಇವರಿಬ್ಬರು ನಾಷ್ಟ ಮಾಡಕತ್ತಾರೆ. ಸುಸ್ಲ ಮಾಡ್ಕೊಟ್ಟಿನಿ, ಸುಸ್ಲ ತಿನ್ನಾಕತ್ತಾರ. ತನು ಮನು ಹೇಳ್ರ, ಹಾಯ್ ಹೇಳ್ರ ಇಬ್ಬರು.
ಬಾಯ್. ಹಾಯ್.
ಏನು ಬಾಯ್ ಹೇಳ್ತಾನೆ ರೀ, ಹಾಯ್ ಹೇಳಂದ್ರೆ. ಈಗ ನಾನು 9:30 ಐತರ ನಾಷ್ಟ ಏನೋ ಮಾಡಿಕೊಟ್ಟೀನಿ. ಆದ್ರೆ ನನಗಿನ್ನೂ ಕಷಾಯ ಸತಿ ಕುಡ್ದಿಲ್ಲ. ಕಷಾಯ ಎರಡು ಸರಿ ಆರೈತಿ, ಈಗ ಇನ್ನೊಂದು ಸರಿ ಬಿಸಿ ಮಾಡಿಟ್ಟಿನಿ ಅಲ್ಲಿ ಗ್ಲಾಸಿಗೆ ಹಾಕಿ. ಅದು ಕುಡಿದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನಾಷ್ಟ ಮಾಡ್ಬೇಕು ನಾನು. ಇವತ್ತಿನ ದಿನ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ದಯವಿಟ್ಟು ವಿಡಿಯೋನ ನೋಡಿರಿ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿರಿ. ಬರೀ ಈಗ ಇವತ್ತಿನ ದಿನ ಏನೆಲ್ಲ ಐತೆ ನೋಡೋಣ ಅಂತ ಬರ್ರಿ. ಇನ್ನೊಂದು ಏನಂದ್ರೆ, ಇಲ್ಲಿ ನಿನ್ನೆ ಸಂಜೆ ಟೈಮ್ನಾಗ ಇಲ್ಲಿ ಒಂದಿಷ್ಟು ಇದು ಜನ, ನನ್ನ ಅಮ್ಮರು ಅಂತೀನಲ್ರಿ, ಅವರು ಬಂದಿದ್ದರು ಹಂಗೆ ಕಸ್ಟಮರ್ ಅಂತೇಳಿ. ನಿನ್ನೆ ಸಂಜೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡಿಲ್ಲ, ಅಲ್ಲಿಗೆ ಮುಗಿಸಿ ಆ ಲಾಗ್ನ ಅಲ್ಲಿಗೆ ಹಳೆಯ 2-3 ದಿನದ ಹಿಂದಿನ ಲಾಗಿಗೆ ಅದನ್ನ ಸೇರಿಸಿದ್ದು. ಈ ಲಾಗು ಹೊಸ ಲಾಗು, ಫ್ರೆಶ್ ಲಾಗು, ಸಂಡೇ ಲಾಗು ನಾಳೆನೇ ಹಾಕ್ತೀನಿ, ಅಥವಾ ಮಂಡೇ ಅಥವಾ ಟ್ಯೂಸ್ಡೇ ಹಾಕಿರ್ತೀನಿ ರೀ ಲಾಗು. ಆದರೆ ಎಲ್ಲೂ ಹಳೆ ಲಾಗ್ ಅಂತೂ ಯಾವುದೂ ಬರಾಕತ್ತಿಲ್ಲ, ಯಾಕಂದ್ರೆ ಫ್ರೆಶ್ ಫ್ರೆಶ್ ಲಾಗ್ ನಿನ್ನೆದು ಇವತ್ತಾಗಿರ್ತೈತಿ, ಇವತ್ತಿನ ನಾಳೆ ಅಪ್ಲೋಡ್ ಆಕೈತಿ. ಈ ಥರ ಮೊದಲೆಲ್ಲ ಗ್ಯಾಪ್ ಇರೋರಿಗೆ ಒಂದೊಂದು 4-5 ದಿನದ್ದು ಹಿಂದಿನ ಸ್ವಲ್ಪ ಡಿಫ್ರೆನ್ಸ್ ಬಂದಿರೋದು, ಈಗ ಆ ಥರ ಏನಿಲ್ಲ. ಓಕೆ ಸ್ನೇಹಿತರೆ, ಈಗ ನೋಡಿರಿ ಟೈಮು 10:30 ಆಯ್ತು. ನಂದು ನಾಷ್ಟ ಆಯಿತು. ಈಗ ಯಜಮಾನ್ರಿಗೆ ಬಾಕ್ಸ್ ಕೊಟ್ಟು ಬರಕ್ಕೆ ಹೊಂಟೀವಿ. ಸುಸ್ಲಾ ಎಲ್ರಿಗೂ ಸೇರೆ ಮಾಡಿದ್ದೆ. ಯಜಮಾನ್ರಿಗೆ ಮತ್ತು ಇವರಿಬ್ಬರಿಗೆ ಭಾಳ ಫೇವ್ರೇಟ್ ರೀ. ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ, ಆದರೆ ಇವ್ರ ಮೂವರಿಗೆ ಭಾಳ ಇಷ್ಟ ಅದು. ಸುಸ್ಲಾ ಮಾಡಿ ಸರ್ತಿಯಮ್ಮ ಯಜಮಾನ್ರಿಗೆ ಸೇರಿಸೇ ಮಾಡಿರ್ತೀನಿ. ಹಾಗಾಗಿ ಕೇಳಿದ್ರು ನಾಷ್ಟ ಐತೇನ ಅಂತೇಳಿ, ಹ್ಞೂ ಅಂದೆ. ಆದ್ರೆ ಬರೋಕ್ಕೆ ಟೈಮ್ ಇಲ್ಬಿಡ, ನನಗೆ ಇಲ್ಲೇ ಇಡ್ಲಿ ತಿಂತೀನಿ ಅಂದರು. ನಾನು ಹೇಗೂ ಇವರು ಸ್ಟೇಡಿಯಮ್ಗೆ ಹೋಗೋಣ ಅಂತ ನಿಂತಾರೆ ರೀ. ಇನ್ನು 3 ದಿನದಾಗ ಸ್ಕೂಲ್ ಚಾಲು ಆಕೈತಲ್ಲ, ಹಾಗಾಗಿ ಸರಿ ಆಯ್ತಂತೆ ಕರ್ಕೊಂಡು ಹೊಂಟೀನಿ ರೀ. ಅಲ್ಲೇ ಡಬ್ಬಿ ಕೊಟ್ಟು ಇವರಿಗೆ ಸ್ಟೇಡಿಯಮ್ನಾಗ ಸ್ವಲ್ಪ ಆಟ ಆಡ್ಸ್ಕೊಂಬರ್ಬೇಕು. ಹಾಗೆ ಹೊಂಟಿದ್ವಿ, ಮೀಶೋದವ್ರು ಬಂದಿದ್ದರು. ಯಜಮಾನ್ರು ನನಗೋಸ್ಕರ ಒಂದು ರೆಡಿಮೇಡ್ ಬ್ಲೌಸ್ ಪೀಸ್ ಆರ್ಡ್ರ್ ಮಾಡಿದ್ರಿ. ಮೊನ್ನೆ ಅದು ಇದ್ದಲ್ಲಿ ಬಂದಲ್ಲಿ ತೊಗೊಂಡಿದ್ವಿ, ಇದು ಆನ್ಲೈನ್ ಆರ್ಡ್ರ್ ಮಾಡ್ಯಾರ. ಬಂದಿನ ತೋರಿಸ್ತೀನಿ ಹೆಂಗೈತೆ ಅಂದರೆ ಚಂದ ಐತ್ರಿ, ಭಾರಿ ಮಸ್ತ್ ಐತೆ ಡಿಸೈನ. ಬಂದಿನ ಮೇಲೆ ತೋರಿಸ್ತೇನೆ ನಿಮಗೆ ಅದನ್ನ. ಬ್ಲ್ಯಾಕ್ ಕಲರ್ ನೆಟೆಡ್ ಭಾರಿ ಮಸ್ತ್ ಐತಿ. ಬರ್ರಿ ಹೋಗೋಣ.
ಓಕೆ.
ನಡ್ರಿ, ಚಪ್ಪಲ್ ಹಾಕೋರಿ. ಇವ್ರಿಗೆ ಗೋಣು ಸ್ವಲ್ಪ ಪರವಾಗಿಲ್ಲ ರೀ, ಕಡಿಮೆ ಆಗೈತಿ ಇವತ್ತು. ಅಳೋದು ಕಡಿಮೆ ಮಾಡ್ಯಾನ, ಆಟ ಆಡಕತ್ತಾನ. ನಿನ್ನೆ ರಾತ್ರಿ ಎಲ್ಲ ಬರೀ ಒಂದೇ ಸೈಡ್ ಮಕ್ಕೊಂಡಂದು ತಪ್ಸೋದಾಗೈತೆ ನನಗೆ. ಎಚ್ಚರ ಮಾಡಿ ಎಚ್ಚರ ಆಗಿ ಎಚ್ಚರ ಆಗಿ ಈಚೆಕ ಮುಖ ಸ್ಟ್ರೇಟ್ ಮುಖ ಸ್ಟ್ರೇಟ್ ಮುಖ ಅಂತೇಳಿ. ಸಣ್ಣ ಪಾಪು ಇದ್ದಾಗ ತಲೆ ಒಂದೇ ಕಡೆ ಮುಕ್ಕೊಂಡ್ರು ಉದ್ದ ಆಗುತ್ತೆ ಅಂತೇಳಿ ಏನಾರು ಇಡ್ತಿದ್ವಲ್ಲ ರೀ, ಆ ರೀತಿ ಮಾಡೀನಿ ನೀನು ಇವ್ನಿಗೆ. ಒಂದು ಸೈಡ್ ಬರೀ ಒಂದೇ ಸೈಡ್ ಮಕ್ಕೊಳೋದಕ್ಕೆ ಒಂದು ಟವಲ್ಸ್ ದಪ್ಪ ಮಡ್ಚಿಟ್ಟೈತೆ, ಸ್ಟ್ರೇಟಾಗಿ ಮಲ್ಕೊಲ್ಲಿ ಅಂತೇಳಿ.
ಅಂದಾಗ ಒಂಚೂರು ಕಡಿಮೆ ಐತಿ. ನೀನು ತೋರ್ಸ್ಕೊಂಡು ಬಂದಿದ್ವಿ. ಹಾಗೆ ಸ್ವಲ್ಪ ಕಾವು ಕೊಡು ಅಂದ್ರಿ ಅಲ್ಲಿ ಅಂಗಡಿ ಹತ್ರ ಜನ, ಹಂಗೆ ಯಜಮಾನ್ರ ರಾತ್ರಿ ಸ್ವಲ್ಪ ಕಾವನ್ನು ಕೊಟ್ರಿ. ಕಾಟನ್ ಅರ್ವಿ ತೊಗೊಂಡು ತವಾ ಬಿಸಿ ಮಾಡಿ ಎಲ್ಲದಕ್ಕೂ ವರ್ಕಾಗಿ ಒಂಚೂರು ಕಡಿಮೆ ಐತಿ. ಆದ್ರೆ ಪೂರ್ತಿ ತಿರುಗ್ತಿಲ್ಲ ಅವ ಈ ಕಡೆ ತಿರುಗೋ, ಈ ಕಡೆ ಎಡಕ್ಕೆ ಹಂಗೆ ನೋಡು, ಆ ಕಡೆ ನೋವೈತ್ಯಾ?
ಇಲ್ಲ.
ಹಾಂ, ಆರಾಮಾಗಿ ಎಲ್ಲ ಕಡೆ ಮೂವ್ ಮಾಡ್ಬೇಕದ್ನ, ಹಂಗೆ ಇಟ್ಕೊಂಡು ಕುಂದ್ರಬೇಡ ಆಯಿತಾ? ಹಾಂ, ನೋವು ಆಗುತ್ತೆ ಅಂತೇಳಿ ನೀನು ತಿರ್ಗ್ಸೋದು ಬಿಟ್ರೆ ಮತ್ತೆ ನೋವು ಹಂಗೆ ಉಳಿತೈತೆ ಅದು. ತನು ಈ ಕಡೆ ಈ ಕಡೆ ಹಂಗೆ ತಿರ್ಗಿಸ್ತಾ ಇರಬೇಕು. ಮಾಮೂಲಿ ಇದ್ದಾಗ ಹೆಂಗೆ ಇರ್ತೀಯಲ್ಲ ಹಂಗಿರು ಬಿಡ ಅದನ್ನ ಸ್ಟಿಕ್ ಮುರ್ದಿ ನೋಡಿ. ಇದು ಅಜ್ಜಿಯದ್ದು ಅಂಬ್ರೆಲ್ಲ ರೀ, ಅವತ್ತು ಕೊಟ್ಟಿದ್ರು. ಅವತ್ತು ಅವ್ರ ಮನೆಗೆ ಒಬ್ರು ಹೋಗಿ ಮಳೆ ಬರತೈತೆ ತೊಗೊಂಡು ಹೋಗಿ ಅಂತೇಳಿ ಹೊಳ್ ಕೊಟ್ಟೇ ಇಲ್ಲ. ಇವತ್ತು ಹೋಗಿ ಕೊಡ್ಬೇಕು ರೀ ಪಾಪ ಅವ್ರಿಗೆ.
ನೀನ್ ಬಂದಿದ್ರು.
ನೀನು ಬಂದಿದ್ರೆ ನೆನಪಾಗಲಿಲ್ಲಲ್ಲ ಕೊಡಕ್ಕೆ. ಸರಿ ನಡ್ರಿ, ಲೇಟ್ ಆಯ್ತು ನಡಿ, ಅಷ್ಟು ಟೈಮ್ ಆಯ್ತು, ಪಾಪ ಬೈತಾನೆ. ಹೊತ್ತು ಇದು ಮಧ್ಯಾಹ್ನ ತಿರುಗಿ ಬರ್ತೀಯನ ಅಂತ ಬೈತಾರೆ ಅವ್ರು.
ಕಾಲ್ ಬಾಳ್ ಸುಡುತ್ತಾವು.
ಹೌದು, ಬಿಸಿಲು ಜಗ್ಗು ಬಿಸಿಲು ರೀ ಈಗಂತೂ. ಮತ್ತು ಬಾಂಡೆನೂ ತಿಕ್ಕೊಂಡ್ರಿ ನಾನು, ಹಂಗೆ ಇಟ್ಟಿದ್ನಲ್ಲ ಒಂದು ಕುಕ್ಕರ್ ಒಂದು.
ನಾನಂತೇನ ನನಗೂ.
ಆಮೇಲೆ ಸ್ವಲ್ಪ ಅದು ಭಾಳ ಒಣಗಿಬಿಟ್ಟೈತಿ, ನೆನಿಲ್ಲದೆ ಬಿಟ್ಟೀನಿ. ಉಳಿದೆಲ್ಲ ತಿಕ್ಕಿಟ್ಟೆ. ಬಂದು ಮಧ್ಯಾಹ್ನ ಸೀದಾ ಅಡುಗೆ ಮಾಡಬೇಕು ನಡಿ. ಈಗ ನೋಡ್ರಿ ಬಂದ್ವಿ. ಇವ್ರು ಅಲ್ಲೇ ನಾಷ್ಟಾನು ಮಾಡಿದ್ರು, ಅಂಗಡಿ ಸ್ವಲ್ಪ ಗದ್ದಲ ಇತ್ತು. ಈಗ ಏ ಟೈಟ್ ಮುಚ್ಚಿಗೆಲ್ಲ ಪಚ್ಚಿ ಚಲತ್ತ ಟೈಟ್ ಮುಚ್ಚೋದು. ಈಗ ಹೊಂಟೀವ್ರಿ ಸ್ಟೇಡಿಯಮ್ಗೆ.
ನಮ್ಮ ಮಂದಿ ಇಟ್ಕೊಳ್ಳಲ್ಲ ಅವ್ರು, ಬರೇ ರಾಯರ ಮಂದಿ. ಮಂತ್ರಾಲಯ.
ಬಿಸಿಲು ಐತಿ ಆದ್ರೆ ಅಷ್ಟೇ. ಗಾರ್ಡನ್ ಆದ್ರೆ ಆಟಕ್ಕೆ ಹೊಕ್ಕಿದ್ರಿ, ಇಲ್ಲ ಸ್ಟೇಡಿಯಂ ಅಲ್ಲ.
ಗಾರ್ಡನ್ ಹೋಗ್ಬಿಡಂಗಂದ್ರೆ
ರಾಯಚೂರು ಎಲ್ಲಿ ಅದ? ಮಂತ್ರಾಲಯ ಕಡೆ ಬರ್ತದ.
ಲೇಟ್ ಆಗದ ಅದು ಹೆಂಗೆ ಅದ್ರ ಹೋಗು.
ಹಾಂ,
ಮಂತ್ರಾಲಯ ಬರೇ ಬ್ರಾಹ್ಮಣ ಮಂದಿ ಅಷ್ಟೇ ಇಟ್ಕೊತಾರ.
ಒಂದು ತಾಸು ಸುಮ್ಮನೆ ಅಲ್ಲಿ ಆಟಕ್ಕೆ ಇಲ್ಲ, ನಾಟಕ ಸಡನ್ ಹೋಗು.
ಇಲ್ಲೇ ಇದಾವಲ್ಲ, ಅಲ್ಲಿ ಆಡವ ಇಲ್ಲಿ ಆಡ್ತಾರ ಅವರು.
ಇಲ್ಲೇ ಮಾಡೋದಲ್ಲ ಅವ್ರ ಮಂದಿನ, ಈ ನಮ್ಮ ಮಂದಿ ಕೊಡೋದು.
ಓ ನೀ ಎಲ್ಲಿ ಹೋಗೋಣ?
ಅವ್ರ ಮಂದಿ ಭಾಳ ಅದಾರ, ಹುಟ್ಟು ಅದಾರ.
ಗಾರ್ಡನ್ನ ನೀನು
ನೋಡಪ್ಪ, ಬಾಯ್ ಗೋಣ ಹಿಂಗೆ ಮೂವ್ ಮಾಡ್ಬೇಕಾ
ರೂಮ್ ಬಾಡಿಗೆ ಕೊಡೋದು ಏನೇ ಎಲ್ಲ ಮೇಂಟೈನ್ ಅವರೇ ಮಾಡೋದು.
ಅವ್ ನೋಡ್ರಿ, ಗೋಣ್ ನೋಡ್ರಿ ಅಲ್ಲಿ ಒಂಚೂರು ಒಳಸಿ ಈ ಕಡೆ.
ಸ್ಲೋ ಆಗಿ. ಸರ್ ಚೂರ ಸರ್ ಬಿಡ ಚೂರ. ಹಾಂ,
ಡ್ಯಾನ್ಸ್ ಮಾಡಿ ತಲಿ ಸೀದಾ
ಅಜ್ಜ ಗೌಡ್ರ ನೋಡು,
ಮೇಲ್ ನೋಡು, ಮೇಲ್ ನೋಡು, ಸ್ಟೇಟ್ ನೋಡು.
ಮ್ಯಾಗ ನೋಡ್ ಮ್ಯಾಗ.
ಹಾಂ,
ಸ್ಟೇಟ್ ಮೇಲೆ ನೋಡು, ಇಲ್ಲೇನೇ ಐತೆ ನೋಡಿ, ಇಲ್ಲಿ ಎಂ ಬರ್ಬೇಕು, ಎಂ
ಅಯ್ಯೋ ಔಷಧಿ ಕುಡಿಯಕ್ಕೆ ನೋಡ್ಬೇಕು ಹೆಂಗೆ ಹತ್ತಾವ ನಾವು ಮೇಲ್ ನೋಡಕ.
ತಿರುಪತಿಗೂ ಆಂಧ್ರದವ್ರು ಅಷ್ಟೇ.
ಮಮ್ಮಿ,
ಹಿಂಗೆ ಮೂವ್ಮೆಂಟ್ ಮಾಡ ಯಾಕಂದ
ಓ
ನಾ ಯಾಕೆ
ಕಾಣ್ತದೆ.
ಇಲ್ಲಿ.
ಗಾರ್ಡನಿಗೆ ಹೋಗೋಣಂತಲ್ಲ ಅಂದ್ ಹೇಳು.
ಇಷ್ಟ ನೋಡಿ, ನೋಡ್ಲಿ, ಇಷ್ಟು ನೋಡ ಅಪ್ಪಾಜಿ.
ಗೊತ್ತಿಲ್ಲ.
ಮನ್ವಿತ ತನ್ಮಯ್ ಬಾಯ್.
ಅಲ್ಲಿ ನೋಡಲ್ಲಿ ಪಾಪ ಏನ.
ಇಷ್ಟೇ ಸ್ಲೋ ಆಗಿ ಸ್ಲೋ ಆಗಿ ಹಿಂಗೆ ಮಾಡ್ಬೇಕು. ಈ ಕಡೆ ಈ ಕಡೆ ನೋಡ್ಬೇಕು. ಓಕೆ, ಆಟ ಆಡ ನೋಡ್ತಾನ ಅವ, ಹಿಂಗೆ ಹಿಂಗೆ ಆಟ ಆಡ್ರಿ ಅಲ್ಲಿ.
ಹಾಂ, ಆಟ ಆಡುವಾಗ
ಅವ ಕರೀರಿ ಅವ್ನ, ಈ ಕಡೆ ಹೋದೆ ಈ ಕಡೆ ಕರೀರಿ ನೋಡ್ತಾನ.
ಹಾಂ ಹಿಂಗೆ ಹಿಂಗೆ ಹೊಲ್ತಾನ ಬೇಕಂತ ಕರ್ದು ನೋಡಿ ನಾನು ಹಿಂಗೆ ಒಳತ ಫುಲ್ ಬಾಡಿ ಫುಲ್ ಒಳ್ಕೊಂಡ್ ಬರ್ತಾನ.
ಆಟದ ಕರೆ.
ಹಂಗ್ಯಾಕೆ ಮಾಡ್ತೀವೋ ಬಂಗಾರ, ಇದೆಲ್ಲ ಆಗತ್ತಿ. ಓಕೆ, ಹಂಗೆ ಆಟ ಆಡಿಸಿ ಗಾರ್ಡನ್ಗೆ ಹೋಗ್ರಿ.
ಇಲ್ಲ ಸ್ಟೇಡಿಯಮ್ಗೆ ಹೋಗಿ ಬರಪ್ಪ, ಅಲ್ಲಿಗೆ ಎಲ್ಲಿ ಹೋಗ್ತೀರಿ?
ಅವ್ರ ಪಪ್ಪ ಏನೆಲ್ಲ ಅದಕ್ಕೂ ಉಲ್ಟಾ ಅದ ಅವ್ರು.
ಹಂಗಲ್ಲ, ಅವರು ಅದನ್ನ ಹೇಳ್ತಾರೆ, ಇಲ್ಲೇ ಅದು ಹತ್ತಿರ ಆಗುತ್ತಲ್ಲ ಸ್ಟೇಡಿಯಮ್, ಅದಕ್ಕೆ. ಅಲ್ಲಿ ಎದಕ್ಕೆ ಕೇಳ್ತಾರೆ ಹೇಳವ್ರು? ಅಲ್ಲಿ ತಿನ್ನಿಸ್ಬಿಡ್ತಾರ ಅವ್ರು, ಅದಕ್ಕೆ
ಅಲ್ಲ, ನಾನ್
ಗಾರ್ಡನ್ ಕೇಳೋದವ್ರು ಅಲ್ಲಿ.
ತಿಂತೀರಾ ಈ ತಿಂದಾರ ತಿನ್ನಲ್ಲ ಅವ್ರು.
ಜಾರು ಜಾರು ಬಂಡಿ ಐತಲ್ಲಿ ನಾ ಆಟ ಆಡ್ತೀನಿ.
ಸರಿ ಬರ್ರಿ. ನೀ ಜೋಕಾಲಿ ಆಡ್ದ್ಯಾ? ಹಾಂ ಸರಿ ಬರ್ರಿ, ಹೋಗ್ಬರ್ರಿ. ಬಿಸಿಲು ನೋಡ್ರಿ ಹೆಂಗೈತಿ. ಹೊಂಟ್ರಲ್ಲ ಗೌಡ್ರ ಆ ಕಡೆ ಹೊಂಟ್ರು, ಗೌಡ್ರ ಆ ಕಡೆ ಹೊಂಟ್ರಲ್ಲ.
ಬರ್ತಾರ, ಅಲ್ಲಿ ಕುಂದಿರ್ತಾರ. ಮತ್ತೆ ಇಲ್ಲಿ ಏನು ಅಲ್ಲೇ ಮೀಟಿಂಗ್ ಮಾಡ್ತಾರ.
ಬಂದ್ವಿ ರೀ ಗಾರ್ಡನ್ಗೆ. ಇದಾವೆ ಮಕ್ಕಳು ಸ್ವಲ್ಪ ಅಂತ ಪರಿ ಗದ್ದಲ ಏನಿಲ್ಲ, ಮೀಡಿಯಮ್ ಐತಿ. ಒಂದು ತಾಸು ಆಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. 11:30 ಐತಿ, 12:30ವರೆಗೆ. ಈಗ ಇರೋ ಬರೋ ಎಷ್ಟೂ ಬಿಟ್ಟು ಸೀದಾ ನಮ್ಮ ತನು ಹೊಂಟನ್ರಿ ಇಲ್ಲಿಗೆ. ಇದು ಒಂದು ಅವನ ಫೇವ್ರೇಟ್. ಇದಕ್ಕೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಅಂತ ಇವ್ರಂತ ಜೋಕಾಲಿ ಅಂತಾರೆ ಅದಕ್ಕೆ, ಜೋಕಾಲಿ ಥರನಾ? ಓಪ ಹ್ಞೂ ಹುಷಾರು. ಹ್ಞೂ ಇದು ನಮ್ಮ ತನ್ಮಯನ ಫೇವ್ರೇಟ್ ಆಟ ರೀ.
ಮತ್ತೆ ಹೆಂಗೆಲ್ಲ
ಹಾಂ ಹಂಗೆ ಆಡ್ಬೋದು, ಒಂದೊಂದು ಕಾಲು ಹಿಂದೆ ಮುಂದೆ ಮಾಡಿ. ಹೌದು ಹೌದಲ್ಲ, ಎಲ್ಲೋದ ಮನ್ವಿತ? ಹಾಂ ಅಲ್ಲಿ ಆಡಕತ್ತೇನು ರೀ. ಎಷ್ಟು ಚಂದ ಐತೆ ನೋಡ್ರಿ, ಹಸಿರು ಮಳೆ ಆಗೈತಲ್ಲ, ಹಸಿರು ಕಣ್ಣು ಕುಗ್ತೈತೆ ಹಂಗೆ. ಗನ ಚಂದ ಐತಿ, ಗನ ತಂಪು ರೀ, ಭಾರಿ ಮಸ್ತ್ ಇರ್ತೈತಿ ಇರಾಕ. ಇಲ್ಲಿ ಬಂದು ಬಂದು ಬಿಟ್ಟು ಹೋಗೋ ಮನ್ಸಾಗಲ್ಲ, ಅಷ್ಟು ಚಂದ ಐತಿ ವಾತಾವರಣ ನೋಡ್ರಿ, ಹಸಿರು ಮಯ. ಆಮೇಲೆ ಆ ಕಡೆ ಹೋದಂಗೆಲ್ಲ ಹೂವು ಅದೆಲ್ಲ ಗಾರ್ಡನ್ ಭಾರಿ ಮಸ್ತ್ ಐತ್ರಿ. ಅದು ಇವರಲ್ಲಿ ಹೋಗಕ್ಕೆ ಬಿಡಲ್ಲ ನನಗೆ, ಇಲ್ಲೇ ಆಟ ಆಡಿ ಇಲ್ಲೇ ವಾಪಸ್ ಹೋಗ್ಬಿಡ್ತೀವಿ ನಾವು. ಲ್ಯಾಂಡ್ ಆಗತ್ತೀರಿ ಆಗ್ರಿ. ಇಲ್ಲಿ ನೋಡ್ರಿ ತನ್ಮಯ್ ಫಸ್ಟ್ ಟೈಮ್. ಏ ಬಿಡು, ಜಗ್ಬೇಡ, ಬರ್ತಾನೆ ಅವನ್ನೆಲ್ಲ. ಭಾಳ ಹೆದರ್ತಿತ್ರಿ ಹುಡುಗ, ಇವತ್ತು ಆಡಾಕತ್ತೈತಿ. ಮನು ನೀ ಹಿಂದಿಂದ ಬಾ, ಅವನ ಆಡ್ಲಿ ಅಲ್ಲಿ. ನೀ ಹಿಂದಿಂದ ಬಾ, ಅವ ಇಲ್ಲಿ ಜರತ್ಲೆ ನೀ ಅಲ್ಲಿ ಬಂದಿರ್ತಿ. ಸ್ಲೋ ಆಗೈತಿ. ಚಪ್ಪಲ್ ಯಾಕೆ ಬಿಟ್ಟಿದ್ದೇವನ? ಚಪ್ಪಲ್ ಯಾಕೆ ಬಿಟ್ಟಿರಿ? ಇವ್ ನೋಡ್ರಿ ಸೋ ಇವತ್ತ ಕಲ್ತಾನ, ಎಷ್ಟು ಸೋ ಮಾಡತ್ತಾನ ಮತ್ತೆ ಅದ್ರ. ಹೇಯ್ ಬಾ ಬಾ, ಅವನ ಆಡ್ತಾನ, ಕೆಳಗಿಳಿ. ಯಾಕೆ ಮನು ಬಾ, ಇಳಿ ಜರಿ ಬೇಗ, ಅವನು ಬರ್ತಾನ. ಹಿಂದಿಂದ ಬಾ, ಮೆಟ್ಲಿಂದ ಹತ್ತಿ ಬಾ. ಸ್ಲೋ.
ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ ರೀ ಅಂಗಡಿಯಿಂದ, ಸಾರಿ ಗಾರ್ಡನಿಂದ ಬಂದ್ವಿ. ಹಂಗೆ ಬರ್ತಾ ಅಲ್ಲಿ ತರಕಾರಿ ತೊಗೊಂಬಂದೆ, ಅಲ್ಲಿಟ್ಟು ನೋಡ್ರಿ. ಈಗ ಅಡುಗೆ ಮಾಡ್ಬೇಕು, ಮಧ್ಯಾಹ್ನದ ಅಡುಗೆನ ಏನು ಮಾಡೋದು ಗೊತ್ತಿಲ್ಲ, ಯೋಚನೆ ಮಾಡಿ ಮಾಡ್ತೀನಿ ರೀ. ಏನಾದರೂ ಒಂದು ಪಲ್ಯ ಮಾಡಿ ರೈಸ್ ಮಾಡ್ತೀನಿ ರೀ. ಇನ್ನು ಬೆಂಡೆಕಾಯಿ, ಕ್ಯಾಬೇಜು, ಉಳ್ಳಾಗಡ್ಡಿ ಚಲೋ ಇದ್ರು ಒಣಗಡ್ಡಿದು ಒಂದು 2 ಕೆಜಿ ತೊಗೊಂಡ್ವಿ, ಮಸ್ತದ ಉಳ್ಳಾಗಡ್ಡಿ. ಆಮೇಲೆ ಶುಂಠಿ ಇಷ್ಟ ತೊಗೊಂಬಂದ್ರು, ಇನ್ನೂ ಜಾಸ್ತಿ ಏನೂ ಇರಲಿಲ್ಲ. ಇಷ್ಟ ಅದು ಸದ್ಯಕ್ಕೆ ಸಾಕು. ಇಷ್ಟು ತೊಗೊಂಡ್ರೆ ಮತ್ತೆ ಒಂದು 2 ದಿನ ಕಿರಿಕಿರಿ ಇರಲ್ಲ. ಏನು ಮಾಡಲಿ ಅಡುಗೆಗೆ ಪಲ್ಯಕ್ಕೆ ಅಂತೇಳಿ ಇವರು ಬಂದು ಬೈದ್ರು, ಫ್ರೆಶ್ ಅಪ್ ಆಗಿ ಬುಕ್ ಹಿಡಿತೀರಲ್ಲ ಅಂತೇಳಿ ಬಂದು ಬುಕ್ ಹಿಡ್ಕೊಂಡು ಕೂತಾರೆ, ಹೋಮ್ವರ್ಕ್ ಮಾಡ್ಕೋತ. ಯಜಮಾನ್ರು ಬೆಳಿಗ್ಗೆ ಹೇಳಿದ್ನಲ್ಲ, ಅಲ್ಲೊಬ್ಬ ಅಜ್ಜಿ ಬರ್ತಾರೆ ಸೊಪ್ಪು ಮಾರಾಕ, ಇವರು ಬ್ಯಾಡ ಅಂದ್ರೆ ಇವ್ರ ಕಡೆಯಿಂದ ಬೋಣಿಗೆ ಮಾಡಿಸ್ತಾರೆ ಅವರು, ಏನಾದರೂ ಒಂದು ತಗೋ ಅಂತೇಳಿ ಕೊಟ್ಟೋಗಿ ನೋಡ್ರಿ. ಸರಿ ಪುಂಡಿ ಪಲ್ಯ ತಂದಾರಿ, ಪುಂಡಿ ಪಲ್ಯ ಇದು ಕೊತ್ತಂಬರಿ, ಅದ್ರ ರೊಟ್ಟಿ ಹಿಟ್ಟು ಖಾಲಿ ಆದ್ಮೇಲೆ ಪುಂಡಿ ಪಲ್ಯ ತಂದಾರೆ ಇವ್ರು. ಏನು ಹೇಳೋಣ ಇವ್ರಿಗೆ.
ಪುಂಡಿ ಪಲ್ಯ.
ಅಲ್ಲೈತೆ ನಾವು ರೌಂಡ್ ರೌಂಡಾಗಿ ಎಳೇದೈತ್ರಿ, ಹುಳಿ ಇರಲ್ಲ ಭಾಳ.
ಇದ ಪುಂಡಿ ಪಲ್ಯ ಪುಂಡಿ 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 ಪುಂಡಿ.
ಪುಂಡಿ ಪಲ್ಯ. ಸ್ನೇಹಿತರೆ, ಈಗ ನೋಡ್ರಿ ಬೆಂಡೆಕಾಯಿ ತೊಗೊಂಬಂದಿದ್ದೆ, ಫ್ರೆಶ್ ಅದಾವು. ಅದೊಂದು ಸ್ವಲ್ಪ ದಪ್ಪ ದಪ್ಪ ಆಗ್ಯಾರ, ಬಲ್ತವು, ಬೀಜ ಆಗ್ಯಾವ ಆಲ್ರೆಡಿ. ಏನು ಮಾಡೋದು, ಗೊಜ್ಜು ಮಾಡ್ಬೇಕಂತ ಅಂದ್ಕೊಂಡೆ. ಗೊಜ್ಜು ಮಾಡಿದ್ರೆ ಒಂದು ಹೊತ್ತಿಗೆ ಆಗುತ್ತೆ ರೀ, 2 ಟೈಮ್ಸಿಗೆ ಆಗಲ್ಲ ನಮಗೆ ರಾತ್ರಿಗೂ. ಹಾಗಾಗಿ ಸಾರು ಮಾಡಬೇಕು. ಒಟ್ಟು ಮಾಡಿಲ್ಲ ಬೆಂಡೆಕಾಯಿ ಸಾರು, ಸಾರು ಮಾಡ್ಬೇಕಂತ ಅನ್ಸೈತ್ರಿ, ಸಾರು ಮಾಡಾಕತ್ತೀನಿ. ಮಸಾಲೆ ಸಾರು ಭಾರಿ ಮಸ್ತ್ ಆಕೈತಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನೋಡಿರಿ, ಲೈಟ್ರು ಈ ಪರಿ ಜಿಗಿ ತುಂಬಿಟ್ಟು ತಂದಿದ್ರ ಮೇಲೆ ಸ್ಟೀಲ್ ಕಾಣಕತ್ತಿದ್ದಿಲ್ಲ, ಆ ಪರಿ ಆಗೈತೆ. ಇವತ್ತು ಕ್ಲೀನಾಗಿ ತಿಕ್ಕಿ ನೋಡ್ರಿ, ಹೊಸ ಕಾಣಕತ್ತೈತಿ. ಇಲ್ಲಿ ಇಲ್ಲಿ ಉಳ್ದೈತೆ ನೋಡ್ರಿ ಒಂಚೂರು ಚೂರು, ಈ ಥರ ಆಗಿತ್ತು ಅದು ಫುಲ್ ಲೈಟ್ರ್. ಅಷ್ಟು ಅಂಟು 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 ಜಿಗಿ ಜಿಗಿ ಆಗುತ್ತೆ ಮನೆ, ಒಟ್ಟು ಹೊರಗೆ ಹೋಗೋದಿಲ್ಲ ರೀ ಇಲ್ಲಿ ಗ್ಯಾಸಿಂದೆಲ್ಲ. ಹಾಗಾಗಿ ಎಲ್ಲ ಸಾಮಾನು ಮುಟ್ಟಂಗಿರಲ್ಲ ಇವು, ಆವಾಗವಾಗ ಸ್ವಚ್ಛ ಮಾಡ್ಕೊತಾನೆ ಇರಬೇಕು. ಇರಲಿ ಅದು ಹಾಗೆ ತೋರ್ಸಿದ್ದು, ಇಲ್ಲಿ ಕಾಣಿಸ್ತಲ್ರಿ, ನಂಗೆ ಗಾಬರಿ ಆಗತೈತಿ, ಹೆಂಗಿದೆ ಲೈಟ್ರ್ ಹೆಂಗೈತೆ ಅಂತೇಳಿ. ಈಗ ಇವನ್ನ ಹೆಚ್ಚಿಟ್ಟೀನಿ, ಇದನ್ನ ಹುರಿಬೇಕು ಸ್ವಲ್ಪ ಎಣ್ಣೆ ಹಾಕಿ ಸೈಡ್ ಕೊತ್ತಂಬರಿ ಲಾಸ್ಟಿಗೆ ಹಾಕಕ್ಕೆ ಬೇಕು. ಇಲ್ಲಿ ಮಸಾಲೆ ರುಬ್ಬಕ್ಕೆ ನಾನು ಸ್ವಲ್ಪ ಒಣ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. 2 ಟೊಮೆಟೊ ಹಣ್ಣು, ಒಂದು ಮೀಡಿಯಮು ಒಂದು ದೊಡ್ಡದು, ಒಂದು ಸ್ವಲ್ಪ ಹುಣಸೆ ಹಣ್ಣು, ಉಳ್ಳಾಗಡ್ಡಿ ಒಂದು, ಮತ್ತೇನು ಹಾಕೀನಿ ರೀ, ಕಾಯಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಸಾಂಬಾರು ಪುಡಿ, ಉಪ್ಪು, ಒಂಚೂರು ಅರಶಿನ ಇಷ್ಟು ಹಾಕಿ ಒಂದು ಸ್ವಲ್ಪ ನೀರು, ಕೊತ್ತಂಬರಿ ಏನು ಹಾಕಲ್ಲ ರೀ ಇದಕ್ಕೆ, ನಾನು ಲಾಸ್ಟಿಗೆ ಹಾಕ್ತೀನಿ ಕುದಿಯುವಾಗ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ ರೀ. ಮಸಾಲೆ ರುಬ್ಬಿಟ್ಟ ಬೆಂಡೆಕಾಯಿನ ಫ್ರೈ ಮಾಡ್ತೀನಿ. ಇದು ಬೆಳಗ್ಗೆ ಹಾಲು ತರಿಸಿದ್ರಿ ಚಹಾ ಮಾಡ್ಕೋಬೇಕಂತ, ಕಾಸಕ್ಕಾಗಿಲ್ಲ, ಹಂಗೆ ಇಟ್ಟೀನಿ. ಅವೇ ಹೊಡಿತವೆ ನೋಡ್ಬೇಕು. ಈಗ ಕಾಸ್ತೀನಿ ಒಂದು ಮಾಡಿ. ಯಜಮಾನ್ರು ಬಂದು ಮಲ್ಕೊಂಡಾರ, ಬೇಗ ಮಾಡು ಅಂತೇಳಿ ಹೇಳಿ ಮಕ್ಕೊಂಡ್ರು. ಆಯ್ತು ಅಂತೇಳಿ ಮಾಡಾಕೊಂಡೀನಿ ರೀ. ಈಗ ಈಗ ನೋಡಿರಿ, ನಾ ಈ ಬಾಣ್ಲ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ಬೆಂಡೆಕಾಯಿನ ಫ್ರೈ ಮಾಡಿದೆ. ಮಾಡಾದ್ಮೇಲೆ ಅದು ರುಬ್ಬಿಟ್ಟಿರೋಂಥ ಮಸಾಲೆನ ಡೈರೆಕ್ಟ್ ಇದಕ್ಕೆ ಹಾಕ್ಕೊಂಡೀನಿ. ಈಗ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿ ನೀರು ಹಾಕ್ಕೊಂಡು ಒಗ್ಗರಣೆ ಹಾಕ್ಬೇಕು ರೀ ಇದಕ್ಕೊಂದು. ಈಗ ನೋಡಿರಿ, ಸಾರು ಎಷ್ಟು ಬೇಕಷ್ಟು ನೀರು ಹಾಕಿ ಕುದ್ಸಾಕತ್ತೀನಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಣ್ರಿ. ಹುಣ್ಸೆ ಹುಳಿ ಮತ್ತು ಟೊಮೆಟೊ ಎರಡು ಹಾಕಿವಲ್ಲ, ಹಂಗಾಗಿ ಸ್ವಲ್ಪ ಬೆಲ್ಲ ಹಾಕಿ ಕುದ್ಸೋಣ. ಮಸ್ತ್ ಅಂದ್ರೆ ಮಸ್ತಾಗೈತಿ ಸಾರು ಮಾತ್ರ. ಊಟ ಮಾಡ್ತಾರೆ ಹೇಳ್ತಾರೆ. ಈಗ ಕೊತ್ತಂಬರಿನ ಹಾಕೀನಿ. ಈಗ ಲಾಸ್ಟಿಗೆ ಬೆಲ್ಲ ಕರ್ಗೋರ್ಗೆ ಸ್ವಲ್ಪ ಕುದ್ರೆ ಸಾಕಿದೆ ನೋಡಿರಿ. ಈಗ ನೋಡಿರಿ, ಊಟ ಹಚ್ಚಾಕತ್ತೀನಿ. ಸಾರು ನೋಡಿರಿ, ಒಗ್ಗರಣೆ ಹಾಕಿದ್ದೆ, ಒಗ್ಗರಣೆ ಹಾಕಿದ್ದೆಲ್ಲ ಆಗಲೇ ನಿಮ್ಗೆ ತೋರಿಸ್ದಾಗ. ಈಗ ಒಗ್ಗರಣೆ ಹಾಕೊಂಡು ತೊಗೊಂಬಂದೀನಿ. ಸಖತ್ತಾಗೈತೆ ಸಾಂಬಾರು ಮಾತ್ರ.
ಸಾಂಬಾರ ಗೊಜ್ಜು.
ಸಾಂಬಾರು ಇದು, ಗೊಜ್ಜಲ್ಲ.
ಸಾಂಬಾರ್ ವಿತ್ ಗೊಜ್ಜು ಮನ್ವಿತ್, ಸಾರಿ, ಗೊಜ್ಜು with sambar.
No no, only sambar.
First ಗೊಜ್ಜಾಗಿತ್ತಾ? ಕಾಲ್ ಮಾಡ್ಸ ಮುಂದೆ ಬಾ.
ಹಿಡ್ಕೋ, ಟೇಕ್ this. ಇಲ್ಲಿ ಬರ್ರಿ ಬರ್ರಿ.
ಏನಿದೆ ಸಾಂಬಾರ ಗೊಜ್ಜ? ಗೊಜ್ಜು with sambar.
ಸಾಂಬಾರು Sambar. ಇದ್ರ ಮೇಲೆ ತುಪ್ಪ ಹಾಕ್ಬೇಕು, ಮಸ್ತ್ ಆಕೈತಿ.
Sunday special. ನೀ ಇಲ್ಲಿ ಹುಟ್ಬಾರ್ದಿತ್ತು ಬಿಡ, ಬೇರೆ ಎಲ್ಲ ಹುಟ್ಟಬೇಕಿತ್ತು. ಅಪ್ಪಿ ತಪ್ಪಿ ಇಲ್ಲಿ ಹುಟ್ಟಿ.
ಎಲ್ಲರೂ ಹಂಗೆ ತೋರಿಸ್ತಾರೆ, ಬಿಸಿ ಅನ್ನ ಸಾರು ಮಾಡಿ ಮೇಲೆ ತುಪ್ಪ ಹಾಕೊಂಡು ಉಣ್ಣೋದು ಎಲ್ಲರೂ. ಅದು ರುಚಿ ಇನ್ನೂ ಡಬಲ್ ತ್ರಿಬಲ್ ಆಕೈತಿ. ಹಾಕ್ತೀನಿ ನೋಡಿ ನಾನು ತಂದು.
ಸಾಲ ಮಾಡಿ ಯಾರು ತುಪ್ಪ ತಿನ್ನೋಣ.
ಹಾಂ. ಹ್ಞೂ.
ಮಮ್ಮಿ ಕಲಿಸ್ಕೊಡು, ಮಮ್ಮಿ.
<laughs>
ಮಮ್ಮಿ ಕಲಿಸ್ಕೊಡು, ಪಪ್ಪ ಆರಿಸ್ಕೊಡು, ಪಪ್ಪ ಊಟ ಮಾಡಿಸು.
ಇವ್ರ ಸ್ಕೂಲ್ನಾಗ ಆ ಅನ್ನೋ ಅಕ್ಷರ ಅಷ್ಟೇ ಕಲ್ಸ್ಯಾರ ಇಬ್ರಿಗೆ. ಆ ಏನಂದ್ರ ಆ.
ಏನಂದ್ರೆ ಆ ಇವ ಈ ಅಂತನ್ರಿ ಈಗ.
ಇಲ್ಲ, ಅವನ ಆನ ಅನ್ನೋದು.
ಅವ್ವ ಮಹಾ. 10 ರೂಪಾಯಿ ಆ್ಯಕ್ಟಿಂಗ್ ಮಾಡೋದು, 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನ.
ಒಲ್ಲಪ್ಪ, ನೀ ತಲೆಗೆಟ್ಟೆ
ಬರ್ರಿ, ಯಾರು ಗೆಲ್ತಾರೆ? ತಲೆ ತಲೆ ಹಾಗಿನ ಬರ್ರಿ. ಟಗರ್ ರೀ, ಟಗರು.
ಟಗರ್ ನೀನು.
ಕದುವ ಹೋಳಿ.
ಹೋರಿ.
ಹೋರಿ, ಟಗರೆಲ್ಲ ಹೋರಿ ಹತ್ತು ನೋಡ್ರಿ. ಹೋಟೆಲ್ ದನ, ನೀನು ಮನುಷ್ಯ ಅಲ್ಲಲ್ಲ.
ಹೋಳಿ ಅಂತೂ ಒಂದು ಗಿಲನು ಇಪ್ಪಂದೆ.
ಹ್ಞೂ.
ಈಗ ನೋಡಿ ಫ್ರೆಂಡ್ಸ್, ಈಗ ಸಂಜೆ ಆಗೈತಿ. ಈಗ ನಮ್ಮ ಮಮ್ಮಿ ಪೂಜೆ ಮಾಡಕ್ ಕುಂತಾರ.
ಅಲ್ಲಿ ನೋಡ್ರಿ, ಆಕಳ ಎಷ್ಟು ಸಣ್ಣ ಐತೆ ಅಂದ್ರೆ ನಿಜ ಭಾಳ ಖುಷಿ ಆಕೈತೆ ನನಗೆ. ಆಕಳ ಅಂದ್ರೆ ಬಂತ್ರಿ, ಎರಡು ರೊಟ್ಟಿ ಕೊಟ್ವಿ, ತಿಂತು ಹೋತು. ಹೋಗಂತ ಸತಿ ಹೇಳ್ಸಣಲ್ಲ, ಒಟ್ಟು ಕೊಡೋವರೆಗೆ ನಿಲ್ತೈತಿ. ನಾವು ತಾಸು ವೇಟ್ ಮಾಡಿಸಿದ್ರೆ ನಿಲ್ತೈತೆ ಅದು, ತಾಸು ಹೋಗಿ ಏನು ವೇಟ್ ಮಾಡಿಸಲ್ಲ. ಆದ್ರೆ ನಾ ಏನಾದ್ರು ಕೆಲಸದಾಗಿದ್ದೆ ಹಿಂಗತೆ ಒಟ್ಟು ಸ್ವಲ್ಪ ತಡ ಮಾಡಿದ್ರು ಕೂಡ ಒಟ್ಟು ಕೊಡೋವರೆಗೂ ಹೋಗೋದಿಲ್ಲ. ಕೊಟ್ಟ ಮೇಲೆ ಅದೇನೋ ಕೊಡ್ರಿ ನೀವು, ಒಂದು ಕ್ಯಾರೆಟ್ ಕೊಡ್ರಿ ತಿಂದು ಹೋಕೈತಿ, ಹಂಗೈತಿ. ಎರಡು ರೊಟ್ಟಿ ಕೊಟ್ಟೆ, ತಿಂದು ಹೋಯ್ತು. ಇವರಿಬ್ಬರು ಹೋಮ್ವರ್ಕ್ ಮಾಡಾಕತ್ತಾರೆ. ಟೈಮ್ ನೋಡ್ರಿ 7 ಗಂಟೆಗೆ 10 ನಿಮಿಷ ಕಡಿಮೆ ಐತಿ. ಅಂಗಡಿ ಕಡೆ ಹೋಗ್ಬೇಕಂತ ಮಾಡೀನಿ ರೀ ಈಗ. ಹಾಗಾಗಿ ಸ್ವಲ್ಪ ಮಾಡಲಿ, ಬಂದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾರೆ. ಇವತ್ತು ಬೆಳಗ್ಗೆ ಪೂಜೆ ಮಾಡೋಕೆ ಆಗಿರಲಿಲ್ಲ ರೀ, ಹಾಗಾಗಿ ಸಂಜೆ ಪೂಜೆ ಮಾಡಿದೆ, ಬೈಕೋಬೇಡ್ರಿ. ಬೆಳಗ್ಗೆ ಮಿಸ್ ಆತಂದರೂ ಆದಷ್ಟು ಟ್ರೈ ಮಾಡ್ತೀನಿ ರೀ. ಒಂದು ಸರಿ ಮಿಸ್ ಆತಂದ್ರೆ ಸಂಜೆ ಅಂತೂ ಮಾಡ್ತೀನಿ. ಇಲ್ಲಿ ಹಾಲು ಅದಾವೆ ರೀ ಮನ್ಯಾಗ, ಟೀ ಮಾಡ್ಕೊಂಡು ಕುಡಿಬೋದಿತ್ತು. ಇವತ್ತು ಬೆಳಗ್ಗೆ ತರ್ಸಿದ ಹಾಲು ಅದಾವು, ಆದ್ರೆ ಓವರ್ ನೈಟ್ ಓಟ್ಸಿಗೆ ಬೇಕಾಗ್ತದೆ ಹಾಲು, ಹಾಗಾಗಿ ತೆಗೆದಿಡ್ತೀನಿ. ರಾತ್ರಿ ಅಡುಗೆಗೆ ಏನಾದರೂ ಮಾಡ್ಬೇಕು ಸ್ಪೆಷಲ್. ಸಾಂಬಾರು ಇಷ್ಟ ಹೋದೈತಿ, ಬೆಂಡೆಕಾಯಿ ಸಾರು, ಅನ್ನ ಅಂತೂ ತಟ್ಟೆಗೈತಿ. ಹಾಗಾಗಿ ಮನು ಹೇಳಿದ, ಮಮ್ಮಿ ಅಕ್ಕಿ ರೊಟ್ಟಿ ಮಾಡಿ ಇವತ್ತು ಭಾಳ ದಿನ ಆಯ್ತು ಮಾಡಿಲ್ಲ ಅಂದ. ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ಬೇಕಂತ. ಇವತ್ತು ಸ್ನೇಹಿತರೆ ಹಾಗೆ ಬರುವಾಗಲ್ಲ ಏನಾದರೂ ಸೊಪ್ಪು ಸಿಕ್ಕರೆ ಸೊಪ್ಪು ತೊಗೊಂಬರ್ತೀನಿ. ಸೊಪ್ಪು ಹಾಕಿ ಮಾಡಕ್ಕೆ ಬರ್ತೈತಿ. ಮನೆಯೊಳಗೆ ಕ್ಯಾರೆಟ್ ಅದಾವೆ ರೀ, ಅದನ್ನು ತುರಿದು ಒಂದು ಯಾವ್ದಾರು ಸೊಪ್ಪು ಸಿಕ್ತಂದ್ರೆ ಸೊಪ್ಪು ಹಾಕಿ ಅಕ್ಕಿ ರೊಟ್ಟಿನ ಮಾಡ್ತೀನಿ. ಭಾಳ ದಿನ ಆತು ಮಾಡಿ. ಮತ್ತು ಅನ್ನ ಅಂದ್ರೆ ಬೇಸರ ಆಗುತ್ತೆ ಅವ್ರಿಗೆ ತಿನ್ನೋಕೆ. ಮಧ್ಯಾಹ್ನ ಅನ್ನ ತಿಂದಾರ. ಹಾಂ,
ಎದ್ ಬೂಜಿ.
ಎಗ್ ಬುರ್ಜಿನಾ? ಓಕೆ, ಮಾಡೋಣ ಅಂತ. ಇವತ್ತಿನ ಸಂಡೇ ರೀ ಮಾಡ್ತೀವಿ ನಾವು, ಸ್ಯಾಟರ್ಡೆ ಒಂದು ಮಾಡಲ್ಲ ಮೊಟ್ಟೆನ. ಇವತ್ತು ಸಂಡೇ ನೋಡ್ಬೇಕು, ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇವ್ನು ಕೇಳಿದ್ದು ಬೇಕಾ ರೀ, ನೋಡ್ಬೇಕು ಏನಾಕೈತೆ ಅಂತ ಆಮೇಲೆ ಶೇರ್ ಮಾಡ್ಕೋತೀನಿ. ಏ ಮನು, ಬನಾನ ತಿನ್ನಲ್ಲೇ
ಆಮೇಲೆ ಹೋಗುವಾಗ ತಿಂದಿನ ಹೋಗುವಾಗ.
ತನು, ನೀನೊಂದು ತಿಂತೆ ಕೊಡ್ಲ್ಯಾ ಒಂದು ಬನಾನ?
ಆಮೇಲೆ ಹೋಗುವಾಗ.
ಈಗ ನೋಡ್ರಿ ನಾವು ಅಂಗಡಿ ಕಡೆ ಹೊಂಟೀವಿ, ಆದರೆ ಇಲ್ಲಿ ಒಂದು ಬೀದಿ ಲೈಟ್ ಹತ್ತಿಲ್ಲ, ಪೂರ್ತಿ ಕತ್ಲೈತಿ. ಗಾಡಿಗಳೇನು ಅಡ್ಡಾಡ್ತಾವ ಅಷ್ಟಕ್ಕರೆ ಅದ ಬೆಳಕು ಬಿಟ್ಟು ಒಂದು ಹತ್ತಿಲ್ಲ. ಏನೋ ಗೊತ್ತಿಲ್ಲ ರೀ, ಇಲ್ಲಿ ಬೀದಿ ಲೈಟ್ ಹತ್ತದ ಕಡಿಮೆ, ಮಾಡಿಸಾಗ ಒಂದು ವಾರ ಹತ್ತಿರ್ತಾವ ಅಷ್ಟ. ಯಾಕಂದ್ರೆ ಇಲ್ಲಿ ಕಿಡಿಗೇಡಿಗಳು ಅಂತಾರಲ್ರಿ, ಅಂಥವ್ರು ಏನೊಂದು ಸರಿ ಇರಕ್ಕೆ ಬಿಡೋದಿಲ್ಲ ಇಲ್ಲಿ ಜನ, ಹಂಗೆ ಬೇಗ ಹಾಳು ಮಾಡಿಬಿಡ್ತಾರೆ. ಅವರು ಎಷ್ಟು ಸರಿ ಅಂತ ಹಾಕ್ತಾರೆ, ಹಾಕಿ ಹಾಕಿ ಗಪ್ಪ ಆಗ್ಬಿಡ್ತಾರೆ. ಈ ಥರ ಐತಿ ಫುಲ್ ನಮ್ಮ ಅಂಗಡಿ ಸರ್ಕಲ್ವರೆಗೆ ಹಿಂಗೆ ಐತಿದೆ, ಫುಲ್ ಕತ್ಲಾನೇ ಇರುತ್ತೆ. ಒಮ್ಮೆಲೆ ಅಲ್ಲಿ ಕಾಣತ್ತಲ್ರಿ ಅದ ಅಂಗಡಿ ಸರ್ಕಲ್ ದೊಡ್ಡ ಲೈಟ್.
ಟಾರ್ಚ್ ಹಚ್ಚಿ ಯಾರಿಗೂ ಕಾಣಿಸಲ್ಲ.
ನೋಡ್ರಿ ಅಂಗಡಿಯಿಂದ ಬಂದು ಅಡುಗೆ ಮಾಡಕತ್ತೀನಿ. ಇದು ಸ್ವಲ್ಪ ಒಂದು ಗ್ಲಾಸ್ ಅಕ್ಕಿ ಹಾಕಿಟ್ಟೀನಿ, ಅನ್ನ ಆತು ಆಲ್ರೆಡಿ. ಅಲ್ಲಿ ಉಸ್ಲಿ, ಇದು ಉಸ್ಲಿ ತೊಗೊಂಬಂದೀನಿ. ಈಗ ಇದನ್ನ ಪಲ್ಯ ಮಾಡ್ತೀನಿ ರೀ, ಮಾಡಿ ಸ್ವಲ್ಪ ಚಪಾತಿ ಮಾಡಿಬಿಡ್ತೀನಿ. ಹೇಗೂ ಸಾರು ಭಾಳ ಐತಲ್ಲ ತೋರಿಸಿ ನಿಮ್ಗೆ. ಇದು ಪಲ್ಯ ಮಾಡೋಕ್ಕೆಲ್ಲ ಹೆಚ್ಚಿ ಇಟ್ಟೀನಿ. ಈಗ ಇದನ್ನ ಪಲ್ಯ ಮಾಡಿಟ್ಟು ಸ್ವಲ್ಪ ಚಪಾತಿ ಹಿಟ್ಟು ನಾದಿ ಸ್ವಲ್ಪ ಚಪಾತಿ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಅನ್ನ ಈಗ ಅನ್ನ ಆಗ ಬೇಡ ಅಂತೇಳಿ ಚಪಾತಿ ಮಾಡತ್ತೀನಿ. ಅಕ್ಕಿ ರೊಟ್ಟಿ ಯಾಕೋ ಬೇಡ ಅನ್ಸ್ತು, ಅದು ಅಕ್ಕಿ ಅದು ಅಕ್ಕಿನ ಏನು ಬೇರೆ ಅಲ್ಲ, ಅಕ್ಕಿ ರೊಟ್ಟಿ ಅನ್ನ ಏನು ಬೇರೆ ಅಲ್ಲಲ್ಲ ಅಂಥೇಳಿ ಚಪಾತಿ ಮಾಡತ್ತೀನಿ ರೀ.
ಗಿರ್ಗಿ ಸಾಸ್ವೆ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಹಾಕಿ ಉಪ್ಪು ಹಾಕಿ ಅರಿಶಿನ ಹಾಕೀನಿ ರೀ. ಟೊಮೆಟೊನು ಮೆತ್ತಗಾಗೈತಿ. ಈಗ ನಾವು ಈ ಕಾಳು ಹಾಕೋಣ. ಒಂದ್ಸರಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಡೋಣ. ಈಗ ನೋಡಿರಿ, ಪಲ್ಯ ಕುದಿಯೋಕೆ ಸ್ವಲ್ಪ ನೀರು ಹಾಕೀನಿ. ನೀರು ಥರ ಮಾಡೋದೆಲ್ಲ ಗಟ್ಟಿಯಾಗಿ ಮಾಡತ್ತೀನಿ ಪಲ್ಯನ. ಮಸ್ತ್ ಆಗತ್ತೆ ಟೇಸ್ಟ್ ಮಾತ್ರ. ಕುದೀಲಿ ಇದು, ಚಪಾತಿ ಹಿಟ್ಟು ಕಲ್ಸೋಣ. ಅನ್ನ ಅಂತೂ ಭಾರಿ ಮಸ್ತ್ ಆಯ್ತು. ಸ್ವಲ್ಪ ನೀರು ಜಾಸ್ತಿ ಇಟ್ಟ ಮಾಡಿದ್ರಿ ಇಂಬ್ರನ್ನ, ಮಸ್ತ್ ಆಗೈತಿ. ಈಗ ನೋಡಿರಿ, ಇಷ್ಟು ಅಲ್ಲೇ ಕೆಳಗೆ ತೊಗೊಂಡೋಗಿದ್ದೆ ಮಣಿನ, ಅಲ್ಲೆಲ್ಲ ಇಟ್ಸ್ಕೊಂಬಂದೀನಿ. ಅಷ್ಟನ್ನು ಪಟ ಪಟ ಬೇಯಿಸ್ಬಿಡೋಣ ಚಪಾತಿನ. ಕರೆಕ್ಟ್ 9 ಗಂಟೆ ಆಯ್ತು. ಇನ್ನೇ ನಮ್ಮ ತನ್ನ ನಿದ್ದೆ ಬರ್ತಾನೆ ರೀ. ಹಾಗಾಗಿ ನಾಳೆ ಸೂರ್ಯ ಪಶ್ಚಿಮದಾಗ ಹುಟ್ತಾನೆ ಏನು ಗೊತ್ತಿಲ್ಲ ರೀ. ಯಾಕಂದ್ರೆ ಎರಡು ವಿಷಯಕ್ಕೆ, ಒಂದು 9:21 ನಂದು ರಾತ್ರಿ ಅಡಿಗೆ ಆಗೈತಿ, ಇವರು 9:21 ಮನೆಗೆ ಬಂದಾರ ಇವತ್ತು. ಅಷ್ಟೇ ಅಲ್ದನ
ಬಂದಿದ್ದಲ್ರಿ, 9ಕ್ಕೆ ಬಂದು ನೋಡ್ರಿ. ಚಪಾತಿ ಮಾಡಿ ಎಷ್ಟೊತ್ತಿನ ಒಂದು ಚಪಾತಿ ಮಾಡ್ಕೊಂಡು ಬೇಯಿಸಿನಿ. ಏನು ಬಿಲ್ಲ ನೀನು ಯಪ್ಪೋ.
ನಾನು ವೈಟ್ ಲೈಟ್ ಹಾಕೊಂಡಿದ್ಕ ಇಲ್ಲೆಲ್ಲಿ ತಿಕ್ಕದು ಅಂತೇಳಿ ಮಗ್ಳು ಬಂದು ಕುಂದ್ರದ ಕಾಯಕತ್ತಿದ್ರಿ. ನಾ ಕೈ ಒರ್ಸೀನಿ, ಜಸ್ಟ್ ಬಂದಾರ.
ಇಲ್ಲ, ಈಗ ನೋಡಿ ಬೇಸ್.
ಈಗ ಬಂದು ಕುಂತಾರ. ನಾ ಅಲ್ಲೇ ಪ್ಲೇಟ್ ಹಚ್ಚೀನಿ ರೀ.
9:05ಕ್ಕೆ ಬಂದಿಂದ್ರೆ 10 ನಿಮಿಷ ಚಪಾತಿ ಬೇಯಿಸೀನಿ.
ಊಟ ಮಾಡಕತ್ತೀವಿ. ಇಲ್ಲದಾರ ಸಾಕ್ಷಿ,
ಈ ನಮ್ಮನೆ ಮೋಸ
ಸಾಕ್ಷಿ ಅದಾರ. ಏ ಯಾರು ಚಪಾತಿ ಮಾಡಿದ್ದು ಯಾರು, ಬೇಯಿಸಿದ್ದು ಯಾರಪ್ಪ?
ನಮ್ಮ ಸಾಕ್ಷಿ.
ಪಪ್ಪ.
ಪಾಪ ಹುಲ್ಲುಡ್ಡು ಪಾಪ.
ಹ್ಞೂ,
ಹೌದನ, ಹುಡುಗರು ಬೇಷ ನಿನಕ್ಕೆ ಹಂಪಿ. ಹುಡುಗರು ಬೇಷ್ ಅಂತಿ, ಹುಡುಗರು ಉಣ್ಣಾಕೊಲ್ರಲ್ಲ ಇವರು ತಾವ. ಕಾಳು ಪಲ್ಯ, ಚಪಾತಿ. ಸರ ಎಲ್ಲಿ ಕನ್ಸು ಕಾಣತ್ತೀರ ಬೇಬಿ? ಉಣ್ರಿ. ಆಮೇಲೆ ಮಧ್ಯಾಹ್ನದ ಬೆಂಡೆಕಾಯಿ ಸಾರು, ವೈಟ್ ರೈಸ್. ಮೊಸರನ್ನ ಮಿಸ್ ಆತಲ್ರಿ. ಬೇಡಪ್ಪ.
ಅಕ್ಕಿ ರೊಟ್ಟಿ ಅಂಥೇಳಿ.
ಮಧ್ಯಾಹ್ನ ಅನ್ನ ತಿಂದ್ವಿ, ಅದು ಇದು ಬೇರೆ ಅಲ್ಲ ಅಲ್ಲ, ಅಕ್ಕಿ ರೊಟ್ಟಿ ಬೇರೆ ಅಲ್ಲ, ಅನ್ನ ಬೇರೆ ಅಲ್ಲ. ಎರಡು ಅಕ್ಕಿದ ಚಪಾತಿ ಹಿಟ್ಟು ಲಾಸ್ಟ್ ಇವತ್ತು ಮಾಡಿಬಿಟ್ಟೆ ಅದಕ್ಕೆ.
ಹ್ಞೂ
ಇನ್ನು ಇವು ಸ್ಕೂಲ್ ಚಾಲು ಆತ, ಹೊಸ ಹಿಟ್ಟೆಲ್ಲ ಹಾಕಿಸ್ರಿ, 3 ಹಿಟ್ಟು ಹಾಕಿಸ್ರಿ.
ಹ್ಞೂ ರೀ, ಹಾಕ್ಸಮ್ಮ ನಾನು ಮಾಡ್ತೀನಿ ನೋಡ್ರಿ.
ಗೋಧಿ ಜೋಳ ಯಾಕೋ ಸುಮ್ಮನೆ ಉಣ್.
ಒಂದು ಜೋಳ ತೊಳ್ದಕ್ಕೆ ಒಣಗಿಸ್ರಿ ಅವನ್ನ. 8 ದಿನ ತೊಗೊಂತ 10 ದಿನ ತೊಗೊಂತ ಒಣಗಕ್ಕೆ.
ಇಲ್ರಿ, ಮೊನ್ನೆ ಹಾಕ್ಸ್ಕೊಂಬಂದಿರ ಹಂಗೆ ಹಾಕ್ಸ್ಕೊಂಬಂದ್ಬಿಟ್ರಿ ಡೈರೆಕ್ಟ್ ಒಯ್ದಲ್ಲೇ ಅಂಗಡಿ ತೊಗೊಂಡು ಜೋಳ.
ಆಯ್ತು.
ಅಲ್ಲ ಇಲ್ಲ.
ಇವ್ರು ಹಿರೇತನ ನೋಡ್ರಿ ಉಣ್ಣಂದ್ರೆ. ಏಯ್
ಊಟ ಮಾಡಲ್ಲ ಸುಮ್ಮನೆ ಸಾಕು.
Happy birthday.
Homework ಮಾಡ್ಯಾರಿ, ಚಾಪೆ ಅಲ್ಲೇ ಸರ್ಸ್ಯಾರ, ಇಲ್ಲೇ ಉಣಾಕತ್ತೀವಿ. ಹೊಳ್ಳಿ ಉಂಡು ಇಷ್ಟು ಕಸ ದಬ್ಬಿ ಇಲ್ಲೇ ಹಾಸ್ಬೇಕು. ಈಗ ನೋಡ್ರಿ ಊಟ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿ ಬಾಂಡೆ ಎಲ್ಲ ಹೊರಗಿಟ್ಟು ಬಂದೆ, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ತನುಗ ಹೇಳಿದ್ನಲ್ರಿ ಒಂದು ಸೈಡ್ ಗೋಣ್ ಹಿಡ್ಕೊಂಬಿಟ್ಟೈತೆ ನಿನ್ನೆಯಿಂದ. ಹಾಗಾಗಿ ಔಷಧಿ ಏನೋ ಹಾಕಾಕತ್ತೀವಿ, ಅದ್ರ ಜೊತೆಗೆ ಇಂಥವು ಮನೆಯೊಳಗೆ ಮಾಡೋ ಮನೆ ಮದ್ದನ್ನು ಮಾಡಾಕತ್ತೀವಿ. ಕಾಟನ್ ಅರ್ಬಿಲೆ ಬೆಚ್ಚಗೆ ಮಾಡಿ ಕಾಕೊಡ್ರಿ ಅಂತ ಹೇಳಿದರು. ಹಾಗಾಗಿ ಹಂಚು ಕಾಯಿಸಿ ಕಾಟನ್ ಬಟ್ಟೆ ಎದ್ದಿ ಎದ್ದಿ ಬಿಸಿ ಮಾಡಿ.
ಹೇಳ್ರಿ, ಸಣ್ಣ ಮಕ್ಕಳಿಗೆ ಈ ಥರ ಗೋಣ್ ಹಿಡ್ದಾಗ ಕುತ್ತಿಗೆ ಈ ಥರ ಒಂದೇ ಸರಿ ಮಕ್ಕಳು ಹಿಡ್ದಾಗ ಆಗಿರ್ತದಲ್ಲ, ಅವಾಗ ನೀವು ಮನೆ ಮದ್ದು ಏನು ಮಾಡ್ತೀರ ಅಂತ ಗೊತ್ತಿದ್ದಿದ್ದೆ ಹೇಳ್ರಿ ಅನ್ಕೊಲಿಕತ್ತೆ. ಇದು ಮುಗಿಸಿ ಮತ್ತು ನಮ್ಮದು ಕಾಲಿಂದ ಕೆಲಸ ಮಾಡ್ಕೋಬೇಕ್ರಿ.
ಇವ್ರ ಕಾಲಿಂದ ಒಂದು ಮಾಡ್ಕೊ ನೀರಿಟ್ಟು ಬಂದೀನಿ ರೀ ಅಲ್ಲಿ. ಇವ್ರಿಗೆ ನಿದ್ದೆ ಬಂದೈತೆ ರೀ, ಈಗ ನಿದ್ದೆಗೆ ಕಿರಿಕಿರಿ ಕೊಡತನ. ಅದಕ್ಕೆ ಅವ್ನ ಕೆಲಸ ಅದೊಂದು ಮಾಡಿ ಮುಗಿಸ್ಬಿಟ್ರೆ ಮುಖತನ. ಈ ಹಾಲಿಡೇ ಒಳಗೆ ಹಿಂಗೆ ಇದು ಆಗ್ಯಾರ ಇವ್ರು, ಎಂಜಾಯ್ ಮಾಡ್ಯಾರ ಹೇಳ್ತೀನಿ. ಒಂದು ದಿವ್ಸ ಹಗ್ಲಿ ಮಕ್ಕಳವಲ್ರು, ಹಂಗೆ ಆಟ ಆಟ ಆಟ. ಸ್ವಲ್ಪ ಜಾಸ್ತಿ ಕೊಡ್ರಿ ಆರಾಮಲ್ಲಿ.
ಹೆಂಗೆ ಗೊತ್ತಾ ನೀನು ಸುದ್ದಿ ಮಾಡಿ ಇವತ್ತು.
ಇವತ್ತು ಎಷ್ಟೋ ಕಡಿಮೆ ಆಗೈತೆ. ಹಿಂಗೆ ಎಲ್ಲ ಮೂವ್ ಮಾಡಾಕತ್ತಾನ ಈ ಕಡೆ ಗೋಣ್ಣ. ನೀನು ಬೆಳಗ್ಗೆ ಜಗ್ಗು ಇತ್ತು ಇತ್ತು ಮುಖ ಕಿವುಚಿ ಹಿಂಗೆ ಹತ್ತಾನವ ನೀನು ಅಲ್ಲಿ ಮನು.
ಅವ ಎಷ್ಟು ಅದನ್ನ ಗೊತ್ತಿಲ್ಲ, ಅವ್ರ ಮಮ್ಮಿ ಮಾತ್ರ ಭಾಳ ಊಟನೇ ಮಾಡಿಲ್ಲ ಮಧ್ಯಾಹ್ನ.
ಅಲ್ಲಿ ಕೇಳಲ್ಲಿ ಮಗ, ದೊಡ್ಡ ಮಗನ ಕೇಳ್ರಿ ನೋಡೋಣ.
ನಾ ಏನು ಹೇಳ್ತೀನಿ, ನಾನೇ ನೋಡಿಲ್ಲ, ನಿನಗೆ ನೋಡಿ ನಾ ಹೇಳ್ತೀನಿ.
ನಿಮ್ಮ ಮತ್ತೆ ಬೇರೆ ಏನು ಮಾಡ್ಬೋದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಸಾಕು ಮಕ್ಕಳು.
ಔಷಧಿ ಬೇಡ. ನಿದ್ದೆ ನೋಡಲ್ಲಿ ಕಣ್ಣಾಗ ತೇಲ್ತೈತೆ, ಅದು ಸುರಿ ಐತೆ ಅದು ನಿದ್ದೆ. ಈಗ ಜೆಲ್ ಅಷ್ಟು ಹಾಕ್ತೀನಿ ನೋಡು ಗುಳಿಗೆ, ಅದು ಬೇಡ, ಜೆಲ್ ಅಷ್ಟು ಹಚ್ತೀನಿ ಮಕ್ಕ ಪಚ್ನಿ.
ಹಸಿವು ಜಲ ಅಷ್ಟು ಆತವ.
ಐದು ಎಲ್ಲೈತಿ ಇದೇ?
ಹಚ್ಚಿಗೆ ನೀವು.
ಅಯ್ಯ ಹಚ್ತೀನಿ, ತಂದು ಕೊಡಮ್ಮ. ಸೋಗಿ ಕಡಿಮೆ ಅಲ್ರಿ. ತೋರಿ ಅಣ್ಣಾರ. ಹಾಂ ಕುಂದ್ರಿ ನೀವು, ಹಚ್ತೀನಂತ. ಉರಿತೈತಂತ್ರಿ, ತಿಕ್ಬೇಡ್ರಿ ಅಂತ ಹೇಳ್ಯಾರ, ಜಸ್ಟ್ ಅಪ್ಲೈ ಮಾಡ್ರಿ ಅಂತ ಇದು ಕೊಟ್ಟಾರ. ಏನ ಇಲ್ಲ ಕಾಣಿಸ್ತದ ಇದು ನೋಡ್ರಿ, ಈ ಜೆಲ್ ಕೊಟ್ಟಾರ.
ಕ್ಲಾಸ್ ಆತವಲ್ಲ.
ಕತ್ತು ನೋವು, ಸೊಂಟ ನೋವು, ಮೊಣ್ಕಾಲು ನೋವು ಎಲ್ಲ ನೋವಿಗೆ ಚಲೋ ಅಂತ ಕೊಟ್ಟಾರ.
ನೀರು ಕಾಲು.
ಇದನ್ನ ಹಚ್ಚಾಕತ್ತೀನಿ. ಇದ್ರ ಪ್ರೈಸ್ ಎಷ್ಟು ಕೊಟ್ಟಾರ ಇದಕ್ಕೆ? 41 ರೂಪಾಯಿ ರೀ ಇದು. ತೊಲಿ ಇಲ್ಲಿ ತೊತ್ತಿ ನೋಡು. ಬಾಸ್ ಬಾ.